ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಮತ್ತೊಮ್ಮೆ ನಮಸ್ಕಾರ ಮತ್ತು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ತಮ್ಮಗಳ ಮೂಲಕ ಇವತ್ತು ಸಾರ್ವಜನಿಕರಿಗೆ ಒಂದಷ್ಟು ಮಾಹಿತಿಯನ್ನು ನೀಡೋದಕ್ಕೆ ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಈ ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೀವಿ. ಎರಡು ವಿಷಯದ ಬಗ್ಗೆ ಇವತ್ತು ತಾವು ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಒಂದು, ಇತ್ತೀಚಿನ ದಿನ ದಿನಗಳಲ್ಲಿ ನೀರು ಮತ್ತು ಕಲುಷಿತ ಆಹಾರ ಅಥವಾ ಪಾನೀಯಗಳಿಂದ ಸಂಭವಿಸ್ತಿರುವ ಒಂದಷ್ಟು ವಾಂತಿ ಭೇದಿ ಪ್ರಕರಣಗಳ ಬಗ್ಗೆ ಮತ್ತು ನಾವು ಸಾರ್ವಜನಿಕರು ಮನೆಯಿಂದ ಹೊರಗಡೆ ಆಹಾರ ಸೇವಿಸಬೇಕಾದ ಸಂದರ್ಭದಲ್ಲಿ ಎದುರಾಗುವ ಒಂದಷ್ಟು ಆಹಾರ ಸಮಸ್ಯೆಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತು ಈ ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೀವಿ. ಎರಡನೇದು, ಕಳೆದ ಕೆಲವು ದಿನಗಳಿಂದ ತಾವೆಲ್ಲರೂ ಗಮನಿಸಿದ್ದೀರಿ, ತುಂಬ ಬಿಸಿಲಿನ ಝಳ ಜಾಸ್ತಿ ಆಗ್ತಾ ಇದೆ. ಈ ಬಿಸಿಲಿನ ಝಳಕ್ಕೆ ಒಂದಷ್ಟು ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಉಂಟಾಗ್ತದೆ. ಆ ವಿಷಯವನ್ನು ಮಾತನಾಡೋದಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ನವೀನ್ ಇದ್ದಾರೆ. ಹಾಗೆ ನನ್ನ ಜೊತೆ ಇವತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಡಾಕ್ಟರ್ ಪ್ರವೀಣ್ ಇದ್ದಾರೆ. ಹಾಗೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಸದಾಶಿವ ಕೂಡ ಇದ್ದಾರೆ. ಮೊದಲನೇದಾಗಿ ನೀರು ಮತ್ತು ಆಹಾರ ಪದಾರ್ಥಗಳನ್ನು ಇಂದ ಹರಡುವಂಥ ಕಾಯಿಲೆ ಬಗ್ಗೆ ಒಂದಷ್ಟು ನೋಡೋಣಂತೆ. ಹೆಚ್ಚುತ್ತಿರುವ ಬಿಸಿಲಿನ ತಾಪ ಮತ್ತು ನೀರಿನ ಗುಣಮಟ್ಟದ ಬದಲಾವಣೆಗೆ ಬದಲಾವಣೆಗಳು ಆರೋಗ್ಯ ಸಮಸ್ಯೆಗೆ ಉಂಟಾಗುವ ಎದುರಾಗ್ಬೋದು. ಮೊದಲನೇದಾಗಿ ನೀರನ್ನು ಕುದಿಸಿ ಆರಿಸಿ ಬಳಸಬೇಕಾಗತ್ತೆ. ನೀರು ಅಥವಾ ಆಹಾರವನ್ನು ಸೇವಿಸುವುದಕ್ಕಿಂತ ಮೊದಲು ನಮ್ಮ ಕೈಗಳನ್ನು ಸಾಬೂನಿನಿಂದ ಸ್ವಚ್ಛವಾಗಿ ಚೆನ್ನಾಗಿ ತೊಳೆದು ಆನಂತರ ಆಹಾರ ಸೇವಿಸಬೇಕು. ಇದು ಮೊದಲನೇದು. ಎರಡನೇದು, ಶೌಚಾಲಯವನ್ನು ಬಳಸಿದ ನಂತರ ಕಡ್ಡಾಯವಾಗಿ ಸಾಬೂನು ಮತ್ತು ಚೆನ್ನಾಗಿ ಅಥವಾ ಯಾವುದೋ ಡಿಟರ್ಜೆಂಟ್ ಬಳಸಿ ಚೆನ್ನಾಗಿ ನಾವು ಕೈಗಳನ್ನು ತೊಳೆದುಕೊಳ್ಬೇಕಾಗತ್ತೆ. ಇದರಿಂದ ನಾವು ಸೋಂಕನ್ನು ಪ್ರಮುಖವಾಗಿ ಆಹಾರ ಮತ್ತು ಪಾನೀಯಗಳನ್ನು ಸೇವಿಸೋದನ್ನು ತಡೆಗಟ್ಟಬಹುದಾಗಿದೆ. ಎರಡನೆಯ ವಿಷಯ, ನಾವು ಹೊರಗಡೆ ಆಹಾರ ಹೋಟ್ಲಲ್ಲಿ ಸೇವಿಸೋ ಸಂದರ್ಭದಲ್ಲಿ ಆಹಾರ ಹೋಟೆಲ್ನವರಿಗೆ ನಾನೊಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ದಯಮಾಡಿ ಎಲ್ಲರೂ ಕೂಡ ತಾವುಗಳು ಆಹಾರವನ್ನು ವಿತರಿಸುವಂಥ ತಟ್ಟೆ ಆಗಿರ್ಬೋದು, ಲೋಟಗಳಾಗಿರ್ಬೋದು, ಇತರೆ ಪರಿಕರಗಳ ಪರಿಕರಗಳನ್ನು ಚೆನ್ನಾಗಿ ತೊಳೆದು ಬಿಸಿನೀರಲ್ಲಿ ಮುಳುಗಿಸಿ ಕನಿಷ್ಠ ಒಂದು ಐದರಿಂದ ಹತ್ತು ನಿಮಿಷ ಮುಳುಗಿಸಿ ಆನಂತರ ಆ ತಟ್ಟೆ ಅಥವಾ ಲೋಟಗಳಿಗೆ ಗ್ರಾಹಕರಿಗೆ ಆಹಾರವನ್ನು ಕೂಡ ತಾವು ಪೂರೈಸಬೇಕಂತ ನಾನು ಕಳಕಳಿಯನ್ನು ಮನವಿಯನ್ನು ಮಾಡ್ತೀನಿ. ಎರಡನೆಯದು, ಆಹಾರವನ್ನು ಸಿದ್ಧಪಡಿಸುವಂತಹ ಪಾತ್ರೆಗಳನ್ನು ಸಹ ಚೆನ್ನಾಗಿ ತೊಳೆದು ಅದರಲ್ಲಿ ಏನು ಕ ವಸ್ತುಗಳು ಆಹಾರ ಉಳಿದಂಥ ಉಳಿಕೆಯ ವಸ್ತುಗಳು ಇಳಿದಂತೆ ಚೆನ್ನಾಗಿ ತೊಳೆದು ಅದನ್ನು ಕೂಡ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು ಆನಂತರ ಆಹಾರವನ್ನು ತಯಾರಿಸೋದಕ್ಕೆ ಬಳಸಬೇಕು. ಮೂರನೆಯ ವಿಷಯ, ಆಹಾರ ತಾವು ಏನು ತಯಾರಿಸಿ ಉಳಿಯುತ್ತೆ ಅದನ್ನು ಸೂಕ್ತವಾಗಿ ವಿಲೇವಾರಿ ಮಾಡಿ, ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಿ ಅಂಥೇಳಿ ನಾನು ವಿನಂತಿಸ್ತಿದ್ದೇನೆ. ಹೋಟೆಲ್ಗಳಲ್ಲಿ ಬಹಳ ಪ್ರಮುಖವಾಗಿ ಎಲ್ಲರೂ ಗಮನಿಸಬೇಕಾದಂಥದ್ದು, ಯಾರು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ ವಿಶೇಷವಾಗಿ ಆಹಾರವನ್ನು ಸರಬರಾಜು ಮಾಡುವ ಅಥವಾ ಗ್ರಾಹಕರಿಗೆ ನೀಡುವಂಥ ಸಿಬ್ಬಂದಿಗಳಿಗೆ ಕನಿಷ್ಠ ಆರು ತಿಂಗಳಿಗೊಮ್ಮೆ ಅವರ ವೈದ್ಯಕೀಯ ತಪಾಸಣೆಯನ್ನು ಮಾಡಬೇಕು. ವಿಶೇಷವಾಗಿ ಟೈಫಾಯ್ಡ್, ಟಿ ಬಿ, ಕಾಲರಾ, ಕ್ಷಮಿಸಿ, ಅತಿಸಾರ ಭೇದಿ ಈ ರೀತಿಯ ಅಥವಾ ಶಿಗೆಲ್ಲ ಡಿಸೆಂಟ್ರಿ ಅಂತ ಹೇಳ್ತೀವಿ, ಈ ರೀತಿಯ ಕಾಯಿಲೆಗಳು ಇಲ್ಲ ಅಂಥೇಳಿ ಅವರ ಮಲದ ಮಾದರಿ, ರಕ್ತದ ಮಾದರಿಯನ್ನು ಪರೀಕ್ಷೆಗಳು ಮಾಡಿಸಿರಬೇಕು. ಆರು ತಿಂಗಳಿಗೆ ಒಂದು ಬಾರಿ ಪರೀಕ್ಷೆಯನ್ನು ಮಾಡಿಸಿ ಕಡ್ಡಾಯವಾಗಿ ನೀವು ಸರ್ಟಿಫಿಕೇಟನ್ನು ಇಟ್ಕೊಳ್ಬೇಕು. ಇದು ಎಫ್ ಎಸ್ ಎಸ್ ಸಿ ಅಡಿಯಲ್ಲೂ ಕೂಡ ಬರುತ್ತೆ. ಆ ಹೋಟೆಲ್ನ ಆವರಣವನ್ನು ಅತ್ಯಂತ ಶುಚಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಇದು ಎಲ್ಲರೂ ಗಮನಿಸಬೇಕಾದ ವಿಷಯ. ಆಮೇಲೆ ಎಲ್ಲ ಗ್ರಾಹಕರಿಗೆ ದಯವಿಟ್ಟು ಬಿಸಿನೀರನ್ನು ಕೊಡಿ. ತಟ್ಟೆಗಳನ್ನು ಈಗಾಗಲೇ ಚಮಚಗಳನ್ನು ತಾವುಗಳು ಬಿಸಿನೀರಲ್ಲಿ ಮುಳುಗಿಸಿ ಆನಂತರ ಕೊಡಿ. ಯಾವ ವಸ್ತು ಆಹಾರ ಪದಾರ್ಥಗಳನ್ನು ನಾವು ಬೇಯಿಸೋದಿಲ್ವೋ, ಬೇಯಿಸದೇ ನೀಡುವಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚು ಕಾಲ ಇಡದೆ ಕಾಲಮಿತಿಯೊಳಗೆ ಅವುಗಳನ್ನು ಬಳಸಬೇಕು. ಉದಾಹರಣೆಗೆ ಕೋಸಂಬರಿ ಇರ್ಬೋದು, ಮಜ್ಜಿಗೆ ಇರ್ಬೋದು, ಇದನ್ನು ನಾವು ಬೇಯಿಸೋದಿಲ್ಲ. ಅದನ್ನು ಆದಷ್ಟು ಬೇಗ ಕಾಲಮಿತಿಯೊಳಗೆ ತಯಾರಿಸಿದ ಕನಿಷ್ಠ ಎರಡರಿಂದ ಮೂರು ಗಂಟೆ ಒಳಗೆ ಅದನ್ನು ಬಳಸೋದ್ರಿಂದ ನಾವು ಈ ಫುಡ್ ಪಾಯ್ಸನಿಂಗ್ ಆಗೋದನ್ನು ನಾವು ತಡೆಗಟ್ಟಬಹುದಾಗಿದೆ. ಇನ್ನು ಪಿ ಜಿಗಳಲ್ಲಿ ತಾವುಗಳು ಏನು ಮ ವಿದ್ಯಾರ್ಥಿಗಳಿಗೆ ಅಥವಾ ನಿಮ್ಮಲ್ಲಿರುವ ನಿವಾಸಿಗಳಿಗೆ ತಾವು ಏನು ಆಹಾರವನ್ನು ಕೊಡ್ತೀರಾ, ದಯಮಾಡಿ ತಂಗಳವನ್ನು ಕೊಡೋದನ್ನು ತಾವು ಅವಾಯ್ಡ್ ಮಾಡಬೇಕಾಗತ್ತೆ. ನಾನೊಂದಷ್ಟು ಕಡೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಿನ್ನೆ ಸಾರು ಕೊಡ್ತಾರೆ ಅಥವಾ ಬೆಳಗಿನ ಸಾರು ತಿಂದು ಸಂಜೆವರೆಗೆ ಅದನ್ನೇ ಕೊಡ್ತಾರೆ ಅನ್ನೋ ಒಂದು ಮಾಹಿತಿ ನನಗೆ ಬಂದಿದೆ, ಖುದ್ದಾಗಿ ನಾನೇ ಭೇಟಿ ಮಾಡಿದ ಸಂದರ್ಭದಲ್ಲಿ. ಸೊ ದಯವಿಟ್ಟು ನನ್ನ ಕಳಕಳಿಯ ಮನವಿ, ತಾವುಗಳು ಆಹಾರವನ್ನು ಆಗಲೇ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಅದನ್ನು ಕೊಡಬೇಕಾಗಿ ವಿನಂತಿ. ಬಹಳ ಹೊತ್ತುಗಳ ಸಮಯ ಇಟ್ಟು ಅದನ್ನು ಮತ್ತೆ ಅದನ್ನೇ ಕೊಡೋದನ್ನು ತಾವು ಅವಾಯ್ಡ್ ಮಾಡಬೇಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ. ಮೂರನೇದು ಮತ್ತು ಭಾಳ ಪ್ರಮುಖವಾದದ್ದು, ನಾವು ಹೋಟ್ಲ್ಗಿಂತ ಪಾರ್ಸೆಲ್ ತರ್ತೀವಿ. ಪಾರ್ಸೆಲ್ ತಂದಾಗ ಏನು ಮಾಡ್ತಾರೆ ಅಂದರೆ, ಗ್ರಾಹಕರಿಗೆ ಪಾರ್ಸೆಲ್ ಕೊಡುವಾಗ ಬಹುತೇಕ ಎಲ್ಲರೂ ಕೂಡ ಪ್ಲಾಸ್ಟಿಕ್ಕಲ್ಲಿ ಸಾರು, ಅನ್ನ ಇವುಗಳನ್ನು ಪೊಟ್ಟಣ ಕಟ್ಟಿ ಕೊಡುವಂಥ ಪದ್ಧತಿ ಎಲ್ಲ ಕಡೆ ಇದೆ. ಬಟ್ ಇದು F S S A food ಆಹಾರ ಗುಣಮಟ್ಟ ಮತ್ತು ಆಹಾರ ಸುರಕ್ಷತೆ ಪ್ರಾಧಿಕಾರದ ನಿಯಮಗಳ ಪ್ರ ಪ್ರಕಾರ ಪ್ಲಾಸ್ಟಿಕ್ಕಲ್ಲಿ ಬಿಸಿಯಾದ ಆಹಾರ ಪದಾರ್ಥಗಳನ್ನು ಪೊಟ್ಟಣ ಕಟ್ಟಿ ಕೊಡುವಂತಿಲ್ಲ. ತಾವುಗಳು ಅಲ್ಯೂಮಿನಿಯಂ ಫಾಯಿಲ್ ಬಳಸ್ಬೋದು, ತಾವು ಗ್ರಾಹಕರಿಗೆ ಅದಕ್ಕೆ ಅದಕ್ಕೆ ತಗುಲುವಂಥ ವೆಚ್ಚವನ್ನು ಭರಿಸ್ಬೋದು. ಅದನ್ನು ಇದು ಒಂದು ಕಳಕಳಿಯ ಮನವಿ. ದಯವಿಟ್ಟು ಯಾರ್ಯಾರು ವಿಶೇಷವಾಗಿ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು ಅಥವಾ ದೊಡ್ಡ ಹೋಟ್ಲ್ಗಳಲ್ಲಿರ್ಬೋದು, ಅಲ್ಯೂಮಿನಿಯಂ ಫಾಯಿಲ್ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಕಂಟೈನರ್ಗಳಿಗೆ ತಾವು ಆಹಾರವನ್ನು ಪಾರ್ಸೆಲ್ ಕೊಡೋದು ತುಂಬ ಸೂಕ್ತ ಮತ್ತು ನನ್ನ ಕಳಕಳಿಯ ಮನವಿ. ಇಲ್ಲದಿದ್ರೆ ಏನಾಗುತ್ತೆ ಅಂದರೆ, ಪ್ಲಾಸ್ಟಿಕ್ಕಲ್ಲಿ ನಾವು ಬಿಸಿ ಹಾಕೋದ್ರಿಂದ ಪ್ಲಾಸ್ಟಿಕ್ಕು ಅದಕ್ಕೆ ಪ್ಲಾಸ್ಟಿಕ್ಕಿನ ಕಣ ಕರಗಿ ಕರಗೋದ್ರಿಂದ ಏನಾಗುತ್ತೆ ಅಂತಂದರೆ, ಅದು ಭಾಳ ದಿನ ಸೇವಿಸೋದ್ರಿಂದ ಜಠರದ ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ, ಆಹಾರದಲ್ಲಿ ವಿಷವಾಗುವ ಸಾಧ್ಯತೆ ಇರುತ್ತೆ. ಇದು ನನ್ನ ಒಂದು ಕಳಕಳಿಯ ಮನವಿ.
ಇನ್ನು ಕುಡಿಯೋ ಶುದ್ಧ ಕುಡಿಯೋ ನೀರನ್ನು ಈಗಾಗಲೇ ಹೇಳಿದ್ದೀನಿ ನಾನು. ಎಲ್ಲೆಲ್ಲಿ ಈ ಹಾಸ್ಟೆಲ್ಗಳಾಗಲಿ ಹೋಟೆಲ್ಗಳಲ್ಲಿ ನೀರಿನ ಫಿಲ್ಟರ್ಗಳನ್ನ ಇಟ್ಟಿದ್ದೀರಾ, ಪ್ಯೂರಿಫೈಯರ್ ವಾಟರ್ ಪ್ಯೂರಿಫೈಯರ್ ಇಟ್ಟಿದ್ದೀರಾ, ಇದರಲ್ಲಿ ಕಾಲಮಿತಿಯೊಳಗೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಅದು ಫಿಲ್ಟರ್ಗಳನ್ನ ಬದಲಾಯಿಸಿ ರೆಗ್ಯುಲರ್ ಸರ್ವೀಸಿಂಗ್ ಮಾಡ್ಕೋಬೇಕು. ತಾವು ಆ್ಯನ್ಯಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂದರೆ ವರ್ಷ ವಾರ್ಷಿಕ ಅವರನ್ನು ಕಾಂಟ್ರಾಕ್ಟ್ ಮಾಡಿಕೊಂಡು ಸರ್ವಿಸ್ ಮಾಡೋರ ಹತ್ರ ಅಥವಾ ಯಾರು ಸಪ್ಲೈ ಮಾಡಿರ್ತಾರೆ ಪ್ಯೂರಿಫೈಯರ್ ಅವ್ರ ಹತ್ರ ಡಾಕ್ಯುಮೆಂಟೇಷನ್ ಇಟ್ಕೋಬೇಕು. ಆರೋಗ್ಯ ಇಲಾಖೆಯಿಂದ ಅಥವಾ ಆಹಾರ ಸುರಕ್ಷತೆಯ ವಿಭಾಗದಿಂದ ಬಂದವರಿಗೆ ಅದನ್ನು ತಾವು ಕೊಡಬೇಕು, ಅದನ್ನು ಹಾಜರುಪಡಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾಯಿದ್ದೀನಿ. ಹೋಟೆಲ್ನಲ್ಲಿ ಮೇಲೆ ಸಿಂಟೆಕ್ಸ್ ಟ್ಯಾಂಕ್ ಇರುತ್ತೆ ಅಥವಾ ಸಂಪ್ ಇರುತ್ತೆ, ಇದನ್ನು ಕೂಡ ಪ್ರತಿ ಮೂರು ತಿಂಗಳಿಗೆ ಒಂದು ಬಾರಿ ಪರೀಕ್ಷೆಗೆ ಅದು ಸ್ವಚ್ಛಗೊಳಿಸಿ ಪರೀಕ್ಷೆಗೆ ಒಳಸ್ಪ ಒಳಪಡಿಸಬೇಕು. ಹಾಗೂ ಸಿಂಟೆಕ್ಸನ್ನು ಪ್ರತಿ ಮೂರು ತಿಂಗಳಿಗೊಂದು ಬಾರಿ ಪರೀಕ್ಷೆಗೆ ಒಳಪಡಿಸಿ ಸ್ವಚ್ಛಗೊಳಿಸಿ, ಸಾಧ್ಯ ಆದರೆ ಪರೀಕ್ಷೆ ತೊಳೆಯುವಾಗ, ತೊಳೆಯುವ ಮುನ್ನ, ತೊಳೆಯುವ ಸಂದರ್ಭದಲ್ಲಿ ಮತ್ತು ತೊಳೆದ ನಂತರ ಮೂರು ಫೋಟೋಗಳನ್ನು ತಾವು ಜಿ ಪಿ ಎಸ್ ಫೋಟೋಗಳು ಇಟ್ಕೊಂಡ್ರೆ ಅಟ್ಲೀಸ್ಟ್ ಅದು ನಿಮ್ಮ ಸುರಕ್ಷತೆಗೆ ಅನುಕೂಲ ಆಗುತ್ತೆ. ಸೊ ಎಲ್ಲೆಲ್ಲಿ ನೀರು ಸೋರ್ತಾ ಇದೆ, ನೀರು ಸರಬರಾಜಾಗುವಂಥ ಪೈಪ್ಲೈನ್ ಇದನ್ನು ಕೂಡ ಕಾಲಕಾಲಕ್ಕೆ ನೋಡಿಕೊಂಡು ಇದು ಎಲ್ಲಿ ನೀರು ಸೋರೋದನ್ನು ನೀವು ಪತ್ತೆ ಹಚ್ಚಿ ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮಗಳನ್ನು ತೆಗೆದುಕೊಳ್ಳೋದ್ರಿಂದ ಕಲುಷಿತವಾಗದಂಥ ನೀರನ್ನು ಕೊಡೋದಕ್ಕೆ ನಮಗೆ ಸಾಧ್ಯ ಆಗತ್ತೆ. ಭಾಳ ಪ್ರಮುಖವಾಗಿ ಸೊಪ್ಪು ತರಕಾರಿಗಳುಗಳನ್ನು ನಾವು ತಂದ ನಂತರ ಸೊಪ್ಪು ಮತ್ತು ತರಕಾರಿಗಳನ್ನು ಕನಿಷ್ಠ ಒಂದು ಹತ್ತು ನಿಮಿಷ ಉಪ್ಪಿನ ನೀರಿನಲ್ಲಿ ನೆನೆಸಿ ತೊಳೆದು ಮನೆಯಲ್ಲೂ ಕೂಡ ಬಳಸೋದ್ರಿಂದ ಅದರಲ್ಲಿ ಇರಬಹುದಾದ ಈ ಮೊಟ್ಟೆಗಳು ಇರ್ತವೆ, ಕ್ರಿಮಿಗಳು, ಅದನ್ನು ಮೊಟ್ಟೆಗಳನ್ನು ನಾವು ತೊಳಿಬೋದು, ತೊಳೆದು ಇದು ಮಾಡ್ಬೋದು. ಸೊ ಮನೆಯ ಆಹಾರ ಸೇವನೆಗೆ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಅಸುರಕ್ಷಿತ ತಯಾರಿಸುವಾಗ ಹೊರಗಿನ ಆಹಾರ ಸೇವಿಸುವುದಕ್ಕಿಂತ ಮುನ್ನ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ದೇಹದಲ್ಲಿ ಒಂದು ವೇಳೆ ಆಹಾರದ ಇದು ಈ ಥರ ಆದಾಗ ಒಂದು ವ್ಯತ್ಯಾಸ ಆದರೆ ಕೂಡಲೇ ತಮ್ಮ ಹತ್ತಿರದ ಆಸ್ಪತ್ರೆಗಳಿಗೆ ಅಥವಾ ತಮ್ಮ ನಂಬಿಕೆಯ ವೈದ್ಯರಲ್ಲಿ ಅಥವಾ ವೈದ್ಯ ಸಿಬ್ಬಂದಿಗಳಲ್ಲಿ ಭೇಟಿ ಮಾಡಿ ಅವರಿಗೆ ತಪಾಸಣೆಗೊಳಪಟ್ಟು ಚಿಕಿತ್ಸೆಯನ್ನು ಪಡೆಯಿರಿ ಹಾಗೂ ಆರೋಗ್ಯ ಇಲಾಖೆಗೆ ನಮ್ಮ ಸಿಬ್ಬಂದಿ ಮೂಲಕ ಮಾಹಿತಿಯನ್ನು ಕೊಡಿ ಅಂಥೇಳಿ ನಾನು ತಮ್ಮಲ್ಲಿ ಕಳಕಳಿಯಾಗಿ ಮನವಿಯನ್ನೇ ಮಾಡ್ತಾ ಇದ್ದೇನೆ.
ನಾವು ಏನು ತಿಳ್ಕೊಂಡಿದ್ದೇವೆ ಅದು ಅಗತ್ಯ. ಯಾಕೆಂತ ಹೇಳಿದರೆ ಶಾಖಾಘಾತ ಎಲ್ಲಿ ಕೂಡ ಆಗ್ಬೋದು. ನಮ್ಮಲ್ಲೊಂದು ಕಲ್ಪನೆ ಇರ್ತದೆ, ಶಾಖಾಘಾತ ಕೇವಲ ರಾಯಚೂರು, ಕೊಪ್ಪಳ, ಗದಗ ಅಂತ ತುಂಬ ಜೋರು ಉಷ್ಣತೆ ಇರುವಲ್ಲಿ ಮಾತ್ರ ಆಗ್ಬೋದು ಅಂತ. ಹಾಗೆಲ್ಲ ಶಾಖಾಘಾತ ಅನ್ನೋದು ನಮ್ಮ ಸಾಧಾರಣ ಉಷ್ಣತೆಗಿಂತ, ಯಾವತ್ತೂ ಇರುವ ಉಷ್ಣತೆಗಿಂತ ಸುಮಾರು ನಾಲ್ಕು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ನಾಲ್ಕರಷ್ಟು ಉಷ್ಣತೆ ಏರಿಕೆ ಆದರೆ, ಸೆಂಟಿಗ್ರೇಡ್ನಷ್ಟು ಏರಿಕೆ ಆದರೆ ಅದನ್ನು ಶಾಖಾಘಾತ ಅಂತ ಪಡ್ಕೊಳ್ಬೋದು. ಸೊ ಇದರಿಂದ ಉಂಟಾಗುವ ರೋಗಗಳನ್ನು ನಾವು ನೋಡಿದಲ್ಲಿ ಮೊದಲನೇದಾಗಿ ಕೈಕಾಲುಗಳಲ್ಲಿ ಬಾವು ಬರುವುದು, ಎರಡನೇದಾಗಿ ಅದಕ್ಕಿಂತ ಜಾಸ್ತಿ ಹೊತ್ತಿದ್ರೆ ಮೈ ಮೇಲೆ ಹೀಟ್ ರ್ಯಾಶ್ ಅಥವಾ ನಾವು ಸಾಕ್ ಸಾಕಷ್ಟು ನೋಡಿದಂಥ ಬೆವರು ಸಾಲೆ ಅನ್ನುವ ವ್ಯವಸ್ಥೆ ಬರ್ಬೋದು. ಅದಕ್ಕಿಂತಲೂ ಮುಂದುವರಿದರೆ ಅಲ್ಲಲ್ಲಿ ಮಾಂಸಖಂಡಗಳು ಹಿಡ್ಕೊಂಡು ಮಾಂಸಖಂಡಗಳ ಕ್ರ್ಯಾಂಪ್ಸ್ ಅಂತ ಹೇಳ್ತೇವೆ, ಈ ರೀತಿ ಬರ್ಬೋದು. ಇದರಿಂದಾಗಿ ಎದೆಯಲ್ಲಿ ಕ್ರ್ಯಾಂಪ್ಸ್ ಬರ್ಬೋದು ಅಥವಾ ಎದೆಯಲ್ಲಿ ಬರುವ ಕ್ರ್ಯಾಂಪ್ಸ್ ಹೃದಯಾಘಾತದ ರೀತಿಯಲ್ಲಿ ಕಾಣ್ಬೋದು ಅಥವಾ ಬೇರೆ ಬೇರೆ ಮಾಂಸಖಂಡಗಳಲ್ಲಿ ಕ್ರ್ಯಾಂಪ್ಸ್ ಬರ್ಬೋದು. ಇದಕ್ಕಿಂತಲೂ ಮುಂದುವರಿದು ಹೀಟ್ ಎಕ್ಸಾಸ್ಟೇಷನ್ ಅಂತ ಆಗತ್ತೆ. ಅಂದರೆ ಆತನಿಗೆ ತಲೆ ಸುತ್ತುವಿಕೆ ಅಥವಾ ಸಿಂಕೋಪ್ ಅಟ್ಯಾಕ್ ಅಂತ ಹೇಳ್ತೇವೆ, ಇದು ಬರ್ಬೋದು. ಇನ್ನೂ ಮುಂದುವರಿದಲ್ಲಿ ಅದರ ಕಟ್ಟಕಡೆಯ ವ್ಯವಸ್ಥೆ ಅಂತ ಹೇಳಿದರೆ ಶಾಖಾಘಾತದಿಂದ ಆಗುವ ಹೀಟ್ ಸ್ಟ್ರೋಕ್ ಅಥವಾ ಶಾಖಾಘಾತದ ರೋಗ ಅಂತ ಹೇಳ್ತೇವೆ. ಇದರಿಂದ ಸಾವು ಸಂಭವಿಸ್ಬೋದು. ಸೊ ಇದರ ಮುಖ್ಯ ಲಕ್ಷಣ ಏನಿರ್ತದೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ಹೆಚ್ಚಾಗಿ ಚಿಕ್ಕ ಮಕ್ಕಳು, ವೃದ್ಧರು, ಗರ್ಭಿಣಿ ಸ್ತ್ರೀಯರು ಅಥವಾ ಮಾನಸಿಕವಾಗಿ ಸ್ಥಿಮಿತ ಕಳ್ಕೊಂಡಂಥ ವ್ಯಕ್ತಿಗಳಿರ್ಬೋದು ಅಥವಾ ಬೇರೆ ರೀತಿಯ ಕ್ರಾನಿಕ್ ರೋಗದಿಂದ ಬಳಲುವವರು ಇರ್ಬೋದು, ಇವರು ಬೇಗ ಈ ಹೀಟ್ ಸ್ಟ್ರೋಕಿಗೆ ಒಳಗಾಗ್ತಾರೆ. ಹೀಟ್ ಸ್ಟ್ರೋಕಿಗೆ ಒಳಗಾದ ವ್ಯಕ್ತಿಯ ಮಾನಸಿಕ ಸ್ಥಿಮಿತ ಹೆಚ್ಚು ಕಮ್ಮಿ ಆಗ್ಬೋದು, ಪ್ರಜ್ಞೆ ತಪ್ಪಬೋದು, ದೇಹದ ಉಷ್ಣತೆ ನಲವತ್ತು ಡಿಗ್ರಿಗಿಂತಲೂ ಜಾಸ್ತಿ ಆಗ್ಬೋದು. ಈ ನಲವತ್ತು ಡಿಗ್ರಿಗಿಂತ ಜಾಸ್ತಿ ಆದ ತಕ್ಷಣ ಒಬ್ಬ ವ್ಯಕ್ತಿ ಜ್ವರ, ವಿಪರೀತ ಜ್ವರ ಬಂದರೆ ಯಾವ ರೀತಿ ವರ್ತಿಸ್ತಾನೋ ಆ ರೀತಿ ವರ್ತಿಸ್ಬೋದು, ಪ್ರಜ್ಞೆ ಕಳ್ಕೊಳ್ಬೋದು. ಪ್ರಜ್ಞೆ ಕಳ್ಕೊಂಡು ಸೂಕ್ತ ರೀತಿಯ ಚಿಕಿತ್ಸೆ ಸಮಯದಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದರೆ ಪ್ರಾಣಹಾನಿ ಆಗ್ಬೋದು. ಆದ ಕಾರಣ ಶಾಖಾಘಾತವನ್ನು ಗುರುತಿಸೋದು ಅಥವಾ ಹೀಟ್ ಸ್ಟ್ರೋಕನ್ನು ಅರ್ಥ ಮಾಡಿಕೊಳ್ಳೋದು ಇಲ್ಲಿ ಅತಿ ಅಗತ್ಯ. ಸೊ ನಮ್ಮಲ್ಲಿ ಯಾರಿಗೆ ಸಂಭವಿಸ್ಬೋದು ಅಂತ ಹೇಳಿದರೆ, ಯಾರೆಲ್ಲ ಕ್ಲೋಸ್ಡ್ ಸರ್ಫೇಸ್ ಅಥವಾ ಮುಚ್ಚಿದ ಕೋಣೆಯಲ್ಲಿ ಹೆಚ್ಚಾಗಿ ಟಿನ್ ಶೀಟ್ ಅಥವಾ ತಗಡಿನಿಂದ ಮಾಡಿದಂಥ ಗೂಡು ಗೂಡಿನಂಥ ಮನೆಗಳಲ್ಲಿ ವಾಸಿಸುವವರು ಅಥವಾ ಸರಿಯಾದ ಗಾಳಿ ಆಡದಂಥ ಜಾಗದಲ್ಲಿ ವಾಸಿಸುವವರು, ಫ್ಯಾಕ್ಟ್ರಿಗಳಲ್ಲಿ ಯಾವುದೋ ತುಂಬ ಉಷ್ಣತೆಯನ್ನಿರುವಂಥ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವವರು, ಮೈನ್ಸ್ಗಳು, ಕೆಂಪು ಕಲ್ಲಿನ ಕೋರೆ ಇರ್ಬೋದು, ಕಪ್ಪು ಕಲ್ಲಿನ ಕೋರೆ ಇರ್ಬೋದು, ಈ ರೀತಿ ಜಾಸ್ತಿ ಉಷ್ಣತೆ ಇರುವ ಜಾಗದಲ್ಲಿ ಕೆಲಸ ಮಾಡುವವರು, ಅಥವಾ ನಮ್ಮ ಸಾಧಾರಣ ಮನೆಯಲ್ಲಿ ಕಿಚನ್ ಅಥವಾ ಮನೆಯ ಅಡುಗೆ ಕೋಣೆಯಲ್ಲಿ ಮಧ್ಯಾಹ್ನದ ಹೊತ್ತು ತುಂಬ ಬಿಸಿಯಾದ ಶಾಖ ಇದ್ದು ಅಲ್ಲಿ ಕೆಲಸ ಮಾಡುವಂಥ ತಾಯಂದಿರು. ಸೊ ಎಲ್ಲರಲ್ಲೂ ಈ ತೊಂದರೆ ಬರ್ಬೋದು. ಆದ ಕಾರಣ ಎಲ್ಲರೂ ಈ ಬಗ್ಗೆ ಯೋಚಿಸುವುದು ಹಾಗೂ ಅದನ್ನು ಗುರುತಿಸುವುದು ಅತಿ ಅಗತ್ಯ. ಮಕ್ಕಳಲ್ಲಿ ಪ್ರಜ್ಞೆ ತಪ್ಪುವಿಕೆ, ಮಕ್ಕಳು ಊಟಗಳನ್ನು ನಿರಾಕರಿಸುವುದು ಅಥವಾ ತುಂಬ ಜೋರಾದ ಇರಿಟೇಬಿಲಿಟಿ, ತುಂಬ ರಚ್ಚೆ ಹಿಡಿದು ಕೂಗುವುದು, ಇದನ್ನು ನಾವು ಗುರುತಿಸ್ಬೋದು. ವೃದ್ಧರಲ್ಲಿ ಪ್ರಜ್ಞೆ ತಪ್ಪುವುದು ಮತ್ತು ಸ್ಥಿಮಿತ ಕಳೆಕೊಳ್ಳುವಿಕೆಯನ್ನು ನೋಡ್ಬೋದು. ಸೊ ಏನು ಮಾಡ್ಬೋದು ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ. ಮೊದಲನೇದಾಗಿ ಸಾಕಷ್ಟು ನೀರಿನ ಅಂಶ ಪಡ್ಕೊಳ್ಬೇಕು. ಅನಗತ್ಯವಾಗಿ ಬಿಸಿಲಿನಲ್ಲಿ ಓಡಾಡೋದು ಅಥವಾ ಬಿಸಿಲಿನಲ್ಲಿ ಕೆಲಸ ಮಾಡೋದನ್ನು ತಪ್ಪಿಸಬೇಕು. ಕೆಲಸ ಮಾಡುವ ಜಾಗದಲ್ಲಿ ಉಷ್ಣತೆ ಏರದಂಥ ವ್ಯವಸ್ಥೆಗಳು, ಹೀಟ್ ಎಕ್ಸಾಸ್ಟ್ ಫ್ಯಾನ್ ಫ್ಯಾನ್ಗಳಿರ್ಬೋದು, ಅಥವಾ ಮಧ್ಯಾಹ್ನ ತುಂಬ ಟೆಂಪ್ರೇಚರ್ ಜಾಸ್ತಿ ಆಗುವಾಗ ಬಿಡುವು ಕೊಡುವಂಥ ವ್ಯವಸ್ಥೆ ಇರ್ಬೋದು, ಅಥವಾ ಅವರಿಗೆ ಅವರು ಧರಿಸುವ ಬಟ್ಟೆಗಳನ್ನಿರ್ಬೋದು. ಇವುಗಳನ್ನೆಲ್ಲ ವೈಜ್ಞಾನಿಕವಾಗಿ ವಿಶ್ಲೇಷಿಸಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಕೆಲಸದ ವ್ಯವಸ್ಥೆಯನ್ನು ಮಾಡೋದು ಅತಿ ಅಗತ್ಯ. ಮನೆಯಲ್ಲಿ ಮಕ್ಕಳನ್ನು ಒಂಟಿಯಾಗಿ ಬಿಟ್ಟು ಹೋಗೋದು, ಕಾರುಗಳಲ್ಲಿ ಮಕ್ಕಳನ್ನು ನಿಲ್ಲಿಸಿ ಹೊರಗಡೆ ಹೋಗೋದು, ಇಂಥದ್ದನ್ನು ಮಾಡಿದರೆ ಅವುಗಳು ಮಕ್ಕಳಿಗೆ ಆಗಿರ್ಬೋದು, ವೃದ್ಧರಿಗಾಗ್ಬೋದು, ಶಾಖಾಘಾತ ಆಗುವ ಸಾಧ್ಯತೆ ಇದೆ. ಈವರೆಗೆ ನಮ್ಮಲ್ಲಿ ಯಾವುದೇ ಶಾಖಾಘಾತದಿಂದ ಸಾವು ಸಂಭವಿಸದೇ ಇರದಿದ್ದರೂ ನಾವು ನಿರ್ಲಕ್ಷ್ಯ ವಹಿಸಿದಲ್ಲಿ ಖಂಡಿತ ಈ ತೊಂದರೆ ಬರ್ಬೋದು ಅಂತ ಹೇಳಲಿಕ್ಕೆ ಆರೋಗ್ಯ ಇಲಾಖೆಯಿಂದ ನಾವು ಇಚ್ಛೆ ಪಡ್ತೇವೆ.
ಈ ಎಲ್ಲ ಎಲ್ಲೆಲ್ಲಿ ಪಿ ಜಿಗಳು ಎಲ್ಲೆಲ್ಲಿ ಫುಡ್ ತಯಾರು ಮಾಡ್ತಾರೆ, ಆಲ್ ಆಲ್ಮೋಸ್ಟ್ ಒಂದು ಒಂದು ಒಂದರಿಂದ ಒಂದೂವರೆ ತಿಂಗಳಿಂದ ಇದು ನಡೀತಾನೇ ಇದೆ. ವಿಸಿಟ್ ಮಾಡೋದು, ಅವರಿಗೆ ಅವೇರ್ನೆಸ್ ಕೊಡೋದು, ಹಾಸ್ಟೆಲ್ಗಳಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡೋದು, ವಾಟರ್ ಸ್ಯಾಂಪಲ್ ಮಾಡೋದು, ಕಂಟಿನ್ಯೂಸ್ ಆಗಿ ಕಳಿಸ್ತಾನೇ ಇರ್ತೀವಿ ನಾವೀಗ. ಈ ಬೇಸಿಗೆ ಮೊನ್ನೆ ಎಸ್ಪೆಷಲಿ ನಾವು ಯಾವಾಗ ಫೆಬ್ರವರಿ ಎಂಡ್ ಮಾರ್ಚ್ ಸ್ಟಾರ್ಟ್ ಆಗುತ್ತೋ ಆವಾಗ
ಸೊ ನಂಬರ್ಸಲ್ಲಿ ಹೇಳ್ಬೋದಾ ಎಷ್ಟು ಕಡೆ ವಿಸಿಟ್ ಆಗಿದೆ, ಎಷ್ಟು ಕಡೆ ರಿಪೋರ್ಟ್ ಆಗಿದೆ?
ಕಾಲೇಜ್ ಹಾಸ್ಟೆಲ್ಗಳಲ್ಲಿ ಹನ್ನೆರಡು ಕಾಲೇಜು ಅಷ್ಟು ವಿಸಿಟ್ ಆಗಿದೆ. ಹೋಟೆಲ್ಗಳಲ್ಲಿ mangalore ಸಿಟಿಯಲ್ಲಿ ನಲವತ್ತೆರಡು, ಬಂಟ್ವಾಳದಲ್ಲಿ ಹ ಹದಿನೆಂಟು,
ನಮ್ಮದು ಎಷ್ಟು ವಿಸಿಟ್ ಆಗಿದೆ ಸರ್ ಅಷ್ಟೇ?
ಪುತ್ತೂರಲ್ಲಿ
ಫೋರ್ ಹಂಡ್ರೆಡ್
ತರ್ಟಿ ಟು, ಬೆಳ್ತಂಗಡಿಯಲ್ಲಿ ಇಪ್ಪತ್ತೆರಡು.
ಅದೊಂದು ಕೊಡಿ, Four hundred hostels.
ಅಲ್ಲೆಲ್ಲಿ ಬಳಸ್ತಾ ಇಲ್ವಾ ಈ ಥರದ್ದೆಲ್ಲ
ಯಾವುದು
ಈ ಪ್ಲಾಸ್ಟಿಕ್ ಬಳಸ್
ಪೊಟ್ಟಣ ಇದು?
ಈಗ ಝೊಮ್ಯಾಟೊ, ಸ್ವಿಗ್ಗಿ ಯಾವ ಇದು ಮಾಡ್ತಾರೆ, ಅವರು ಅವರ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ನೇ ಕಂಪನಿಯಿಂದ ಇರುತ್ತೆ ಅವರಿಗೆ, ಫುಡ್ ಗ್ರೇಡ್ ಪ್ಲಾಸ್ಟಿಕ್ನ ಯೂಸ್ ಮಾಡಿ ಅಂತ. ಅವರು ಏನೇ ಇದ್ದರೆ ಅದಕ್ಕೆ ಅದಕ್ಕೇ ಕನ್ಸ್ಯೂಮರ್ ಕಂಪ್ಲೇಂಟ್ ಅಕಸ್ಮಾತ್ ಇದ್ದರೆ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಇದೆ ಕನ್ಸ್ಯೂಮರ್ ಗ್ರೀವೆನ್ಸಸ್ಸಲ್ಲಿ. ಈ ಥರ ಮಾಡಿದ್ರೆ ಆನ್ಲೈನಲ್ಲಿ ನಮಗೆ ಬರುತ್ತೆ ಅದು ಕಂಪ್ಲೇಂಟ್, ಆನ್ಲೈನಲ್ಲಿ ಎಫ್ ಎಸ್ ಎಸ್ I ಆನ್ಲೈನಲ್ಲಿ ಬರುತ್ತೆ ಈ ಥರ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ. ಬಟ್ ನನಗೆ ಇದುವರೆಗೆ ಪ್ಲಾಸ್ಟಿಕ್ಕಲ್ಲಿ ಪಬ್ಲಿಕ್ಕಿಂದಾಗಲಿ ಇವರಿಂದಾಗಲಿ ಅವರು ಅತಿ ತೆಳ್ಳಗಿನ ಇದರಲ್ಲಿ ಕೊಡ್ತಾರೆ ಅಂತಾಗಿ ಬರಲಿಲ್ಲ.
ಸರ್, ನೀವು
ಯಾವುದು ಆನ್ಲೈನಲ್ಲಿ
ಅಲ್ಲ ಸರ್, ಒಂದು
ಹೋಟೆಲ್ಗೆ ವಿಸಿಟ್
ಬರಲಿಲ್ಲ,
ಸುಮೋ ಅಲ್ಲ
ಮಾಡಿದಾಗ ಗಮನಕ್ಕೆ
ಆನ್ಲೈನ್ ಆನ್ಲೈನಲ್ಲಿ ಬರಲಿಲ್ಲ ಕಂಪ್ಲೇಂಟ್ಸ್.
ಸುಮೋಟೋಗಿ ನೀವು ಅಲ್ಲ ನೀವು ಹೇಳ್ತಿರೋದು ನೀವು ಹೇಳ್ತಿರೋದು ಕರೆಕ್ಟ್ ಸರ್.
ಹಾಂ,
ಮತ್ತೊಂದು ಸುಮೋಟೋಗಿ ನೀವು ನೋಡ್ಬೋದಲ್ಲ ಸರ್, ಇಂಥದ್ದು ಕೇಸಸ್ ಬರ್ತಾ ಉಂಟು.
ಝೊಮ್ಯಾಟೊಗೆ standing instruction F S S I ಡೆಲ್ಲಿಯಲ್ಲೂ ಇದೆ, ಕರ್ನಾಟಕ ಇದೆ, ನಮ್ಮದು ಇದೆ.
ಅದು ಇರಲಿ ಸರ್, ಅದು ಅದು ಮತ್ತೊಂದು ಇರಲಿ.
ಹಾಂ ಹ್ಞೂ
ನೀವು ನಾ ಹೇಳ್ತಾ ಇರೋದು ಏನಂದ್ರೆ, ನೀವು ಈಗ ಹೋಗ್ತಾ ಇರುವಾಗ ಫೀಲ್ಡಲ್ಲಿ ಕಾಣ್ತಾ ಇಲ್ವಲ್ಲ ಸರ್ ನಿಮಗೆ?
ಅಲ್ಲ, ಝೊಮ್ಯಾಟೊದವರು ಸಪ್ಲೈ ಮಾಡೋದು ಹೋಟೆಲ್ನವರ ಮುಖಾಂತರ ಅಲ್ವಾ?
ಹೌದೌದು, ಅವರು
ಫೀಲ್ಡಲ್ಲಿ ಅಲ್ಲ, ನಿಮ್ಮ ಈಗ ಎಷ್ಟು ಆಫೀಸರ್ ಇದ್ದಾರೆ ಸರ್ ಈಗ? ನೀವು ಒಬ್ಬರೇ ಅಂತ?
ಹೌದು, ನಮ್ಮ ನಮ್ಮಲ್ಲಿ ನಾನೊಬ್ಬನೇ ಇರೋದು.
ಒಬ್ಬರೇ ಅಲ್ಲ, ನೀವು ಒಬ್ಬರು ಎಲ್ಲ ಕಡೆ ಹೋಗ್ಬೇಕು ಅಲ್ವಾ?
ಹೌದು ಹೌದು.
ಅಲ್ಲ ಸರ್, ನಾವೀಗ ನಾರ್ಮಲ್ ಊಟಕ್ಕೆ ಹೋಗುವಾಗ ಹೋಟೆಲ್ಗಳಲ್ಲಿ ನಾವು ಗಮನಿಸ್ತೇವೆ. ಸೊ ತಾವು ಅಧಿಕಾರಿಗಳ ಜೊತೆ ರೈಡ್ ಮಾಡುವಂತ ಸಂದರ್ಭದಲ್ಲಿ ಅದು ಗಮನಿಸಲಿಲ್ವಾ ಅಂತ?
ಯಾವ ಪ್ಲಾಸ್ಟಿಕಲ್ಲಿ ಕೊಡೋದಾ?
ಹೌದು, ನಾವು ಮಧ್ಯಾಹ್ನ
ಹಾ, ಪ್ಲಾಸ್ಟಿಕ್ ಕವರ್.
ಸಾಮಾನ್ಯವಾಗಿ ಇಲ್ಲ.
ಊಟಕ್ಕೆ ಹೋಗುವಾಗ ತುಂಬಾ ಹೋಟೆಲ್ಗಳಲ್ಲಿ ಕಟ್ಟಿರ್ತಾರೆ.
ಸರ್, ಮುಕ್ಕಾಲು ಭಾಗ ಝೊಮ್ಯಾಟೊ, ಸ್ವಿಗ್ಗಿ ಹೊರತುಪಡಿಸಿ ಬೇರೆ ಎಲ್ಲ ಹೋಟೆಲ್ಗಳದು ಗಳಲ್ಲೂ ಕೊಡೋದು
ಈಗ ಈಗ
ಮುಕ್ಕಾಲು ಭಾಗ ಮತ್ತೆ ಅದಕ್ಕಿಂತ ಜಾಸ್ತಿ ಹೇಳ್ಬೋದು.
ಪ್ಲಾಸ್ಟಿಕ್ಕಲ್ಲೇ. ಝೊಮ್ಯಾಟೊ, ಸ್ವಿಗ್ಗಿ ಅಂದರೆ ಅವ್ರಿಗೊಂದು ರಿಸ್ಟ್ರಿಕ್ಷನ್ ಇರುತ್ತೆ, ಅದನ್ನು ಕ follow ಮಾಡ್ತಾರೆ.
ಅಲ್ಲ, ನಿಮಗೆ ಎರಡು ಡಿಫ್ರೆನ್ಸ್ ಇದೆ. ಒಂದು food grade plastics, food grade ಹಾಂ ಹಾಂ ಹಾಂ
ಅಲ್ಲ, ಆ difference ನೀವು ಅವರಿಗೆ ಹೇಳ್ಬೇಕಲ್ಲ ಸರ್, ಯಾರು ಮಾಡ್ತಾರೆ ನೋಡಿ ಅವರಿಗೆ ಹೇಳ್ಬೇಕಲ್ಲ ಈಗ.
ಬಟ್ ನಾ ಅವರು ಅತಿ ತೆಳ ನೀವು ಹೇಳೋದು ಅದರ ಥಿಕ್ನೆಸ್ ಕಮ್ಮಿ ಇದೆ ಅಂತ ಹೇಳೋದಾ? ಅಲ್ಲ ನೀವು
ಸರ್, ಈಗ ನೀವು mangalore ಲ್ಲಿ ನಲವತ್ತೆರಡು ಮಾಡಿ.
ಹಾಂ, ಅಲ್ಯೂಮಿನಿಯಂ ಫಾಯಿಲಲ್ಲಿ ಜಾಸ್ತಿ ಬರ್ತದೆ ಮ್ಯಾಕ್ಸಿಮಮ್, ಅದರ ಟೆಂಪ್ರೇಚರ್ ಮೇಂಟೈನಿಂಗ್. ಯೂಶ್ವಲಿ ಅವರು ಟೆಂಪ್ರೇಚರ್ ಮೇಂಟೈನ್ ಮಾಡ್ಬೇಕಂತ ಉದ್ದೇಶಕ್ಕೆ ಅಲ್ಯೂಮಿನಿಯಂ ಫಾಯಿಲೇ ಯೂಸ್ ಮಾಡ್ತಾರೆ.